ಗುರುರಾಜ್ ಅವರು ಮನೆಗೆ ಬಂದು ತುಂಬಾ ಸಮಯವಾದರೂ ಕೂಡ ಮಗ ಇನ್ನೂ ಮನೆಗೆ ಬಂದಿರಲಿಲ್ಲ. ರೀ, ಅನುಗೆ ಒಂದು ಕಾಲ್ ಮಾಡಿ, ಇವತ್ತು ಯಾಕೆ ಇನ್ನೂ ಬಂದಿಲ್ಲ ಎಂದು ಆತಂಕದಲ್ಲಿಯೇ ಹೇಳಿದರು ವೈದೇಹಿ. ವೈದು, ಆಫೀಸಲ್ಲಿ ಕೆಲಸ ಇರಬೇಕು, ಇನ್ನೇನು ಬರಬಹುದು, ನನಗೆ ತಲೆ ನೋಯುತ್ತಿದೆ, ಕಾಫಿ ಮಾಡಿಕೊಡು ಎಂದರು. ಮಗ ಇನ್ನೂ ಮನೆಗೆ ಬಂದಿಲ್ಲ ಎನ್ನುವ ಆಲೋಚನೆ ಅವರ ಮನದಲ್ಲಿ ಇದ್ದರೂ ಕೂಡ ಮಗನ ಜೊತೆ ಆದ ಮಾತುಕತೆಗಳಿಂದ ಬೇಸರವಾಗಿದ್ದವರು ಅವನಿಗೆ ಕರೆ ಮಾಡಿ ಮಾತನಾಡಿಸುವ ಪ್ರಯತ್ನ ಮಾತ್ರ ಮಾಡಲಿಲ್ಲ. ಕಾಫಿ ಮಾಡುವಷ್ಟರಲ್ಲಿ ಮಗ ಬರಬಹುದು ಎಂದು ಮೂವರಿಗೂ ಕಾಫಿ ಮಾಡಿದರು. ಆದರೂ ಅನುರಾಗ್ ಇನ್ನೂ ಮನೆಗೆ ಬಂದಿರಲಿಲ್ಲ. ಅವನ ಕಾಫಿಯನ್ನು ಫ್ಲಾಸ್ಕಿಗೆ ಹಾಕಿ ಇಟ್ಟು ಗಂಡನಿಗೆ ಒಂದು ಲೋಟ ಕೊಟ್ಟು ತಾವೊಂದು ಲೋಟ ಕಾಫಿ ಕುಡಿದರು. ಇನ್ನು ಮಗ ಬರದೇ ಇರುವುದನ್ನು ನೋಡಿ, ಸರಿ ನಾನು ಪಾರ್ಕಿಗೆ ಹೋಗಿ ಬರ್ತೀನಿ, ಅವನು ಬಂದರೆ ಫ್ಲಾಸ್ಕ್ನಲ್ಲಿ ಕಾಫಿ ಹಾಕಿ ಇಟ್ಟಿದ್ದೀನಿ ಕುಡಿಯಲು ಹೇಳಿ ಎಂದವರು ಇಬ್ಬರು ಕುಡಿದ ಲೋಟವನ್ನು ತೆಗೆದುಕೊಂಡು ಹೋಗಿ ಅಡಿಗೆ ಮನೆ ಸಿಂಕಿಗೆ ಹಾಕಿ ಭುಜದ ಮೇಲೆ ಒಂದು ಶಾಲ್ ಹೊದ್ದುಕೊಂಡು ಹೊರಗೆ ಹೋದರು. ಸಂಜೆ 6ರ ಸಮಯವಾದರೂ ಸಹ ಮಗ ಇನ್ನೂ ಮನೆಗೆ ಬಂದಿರಲಿಲ್ಲ. ಗುರುರಾಜ್ ಅವರ ಆತಂಕ ಜಾಸ್ತಿ ಆಯಿತು. ಹೊರಗೆ ಬಂದು ನಿಂತವರು ರಸ್ತೆಯನ್ನೇ ನೋಡುತ್ತಿದ್ದರು. ಫೋನ್ ಮಾಡಿ ಕೇಳಬಿಡಲ ಎಂದು ಒಮ್ಮೆ ಯೋಚಿಸಿದರೂ ಕೂಡ ಅದಕ್ಕೆ ಅವರ ಅಹಂ ಬಿಡಲಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ, ಆಗಲೂ ಬರಲಿಲ್ಲ ಅಂದ್ರೆ ವೈದೇಹಿಯ ಜೊತೆಯಲ್ಲಿ ಕಾಲ್ ಮಾಡಿಸೋಣ ಎಂದು ಯೋಚಿಸುತ್ತಾ ನಿಂತಿರುವಾಗಲೇ ಮಗ ಮನೆಗೆ ಬಂದಿದ್ದನು. ಕಾರು ಮನೆಯ ಮುಂದೆ ಬಂದು ನಿಲ್ಲುತ್ತಿದ್ದ ಹಾಗೆ ಮಗ ಕಾರಿನಿಂದ ಇಳಿದಿದ್ದನ್ನು ನೋಡಿ ಮಾತನಾಡದೆ ಹಾಗೆ ಒಳಗೆ ಬಂದರು. ತನ್ನ ತಂದೆ ಈಗಲೂ ಮಾತನಾಡಿಸದೆ ಇರುವುದನ್ನು ನೋಡಿ ನೊಂದು ಹೋದವನು ಅವರ ಹಿಂದೆಯೇ ಒಳಗೆ ಬಂದು ಅಪ್ಪ ಎಂದನು. ನಿನ್ನೆಯಿಂದ ಅವನು ಬಾಯಿಯಿಂದ ಅಪ್ಪ ಎನ್ನುವ ಶಬ್ದ ಬರದೆ ಬಾಯಿ ಕಟ್ಟಿದ ಹಾಗೆ ಆಗಿದೆ ಅವನಿಗೆ. ಮಗ ಕರೆದರೂ ಕೇಳಿಸದವರ ಹಾಗೆ ಕೋಣೆಗೆ ಹೋಗುತ್ತಿದ್ದವರಿಗೆ ಹೋಗಿ ಅಡ್ಡಗಟ್ಟಿದವನು, ಅಪ್ಪ, ನನ್ನ ಮೇಲೆ ನಿಮಗೆ ಕೋಪ ಇದ್ರೆ ಬೇಕಿದ್ರೆ ಎರಡು ಏಟು ಹೊಡೆದು ಬಿಡಿ, ಆದ್ರೆ ಈ ರೀತಿ ಮಾತನಾಡದೆ ಇರಬೇಡಿ. ನೀವು ನನ್ನನ್ನು ಮಾತನಾಡಿಸಲಿಲ್ಲ ಅಂದ್ರೆ ನಂಗೆ ತುಂಬಾ ನೋವಾಗುತ್ತೆ ಅಪ್ಪ ಎಂದನು. ನಾನ್ಯಾಕೆ ನಿನ್ನನ್ನು ಮಾತನಾಡಿಸಬೇಕು? ಈಗ ನೀನು ಬೆಳೆದು ದೊಡ್ಡವನಾಗಿದ್ದೀಯಲ್ಲ. ಒಂದು ಮರಿ ಹುಟ್ಟಿ ರೆಕ್ಕೆ ಬರುವವರೆಗೆ ಮಾತ್ರ ತಾಯಿ ಪಕ್ಷಿಯ ಆಸರೆ ಬೇಕು. ಅದಕ್ಕೆ ರೆಕ್ಕೆ ಬಂದ ಮೇಲೆ ತಾಯಿಯನ್ನು ಮರೆತು ಅದರ ಪಾಡಿಗೆ ಅದು ಹಾರಿ ಹೋಗುತ್ತದೆ. ಮನುಷ್ಯನ ಜೀವನ ಕೂಡ ಅಷ್ಟೆ, ಯಾರ ಮೇಲೆ ಯಾರೂ ಡಿಪೆಂಡ್ ಆಗಿರುವುದಿಲ್ಲ, ಅದು ತಂದೆ ತಾಯಿಯಾದರೂ ಸರಿ. ಮಾತಿನ ಬಾಣಗಳಿಂದಲೇ ಮಗನ ಎದೆಗೆ ಚುಚ್ಚಿದರು. ಅಪ್ಪ, ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದೀರಾ? ಬೇರೆಯವರ ಬಗ್ಗೆ ಗೊತ್ತಿಲ್ಲ, ಆದರೆ ಈ ನಿಮ್ಮ ಮಗನಿಗೆ ನೀವೇ ಪ್ರಪಂಚ. ನೀವು ಒಂದು ದಿನ ಮಾತನಾಡಲಿಲ್ಲ ಅಂದ್ರೆ ನನ್ನಿಂದ ಇರಲು ಆಗಲ್ಲ. ಬುದ್ಧಿ ಬಂದಾಗಿನಿಂದಲೂ ಪ್ರಪಂಚ ನೋಡುವ ಬದಲು ನಿಮ್ಮನ್ನೇ ನೋಡಿಕೊಂಡು ಬೆಳೆದೆ ಬಂದೆ. ನನಗೆ ಫಸ್ಟ್ ನೀವು ಅಪ್ಪ ಎಂದು ಸೋತ ಧ್ವನಿಯಲ್ಲಿ ಹೇಳಿದನು.
ನಿನ್ನ ಅಪ್ಪನ ಮೇಲೆ ನಿನಗೆ ಅಷ್ಟು ಪ್ರೀತಿ ಇದ್ರೆ ಆ ಹುಡುಗಿಯನ್ನು ಮರೆತು ನಾನು ಹೇಳಿದ ಹುಡುಗಿಯನ್ನು ಮದುವೆಯಾಗು ಎಂದರು. ತಂದೆಯ ಮಾತು ಕೇಳಿ ಪಾತಾಳಕ್ಕೆ ಕುಸಿದು ಹೋದನು. ಅದಾಗಲೇ ಅವನ ಕಣ್ಣುಗಳು ತುಂಬಿದವು. ಅಪ್ಪ ಎಂದು ಅದೇ ಸೋತ ಧ್ವನಿಯಲ್ಲಿ ಹೇಳಿದನು. ಹೌದು, ನಿನಗೆ ನಾನು ಬೇಕು ಅಂದ್ರೆ ಆ ಹುಡುಗಿಯನ್ನು ಮರೆತು ಬಿಡು. ಇಲ್ಲ ಆ ಹುಡುಗಿಯನ್ನೇ ಮದುವೆ ಆಗ್ತೀನಿ ಅಂದ್ರೆ ಮುಂದೆ ಜೀವನದಲ್ಲಿ ನಿನ್ನನ್ನು ಇನ್ಯಾವತ್ತೂ ನಾನು ಮಾತನಾಡಿಸುವುದಿಲ್ಲ. ಕಡ್ಡಿ ಎರಡು ತುಂಡು ಮಾಡಿದಂತೆ ಹೇಳಿದರು. ಕಣ್ಣಿನಲ್ಲಿಯೇ ಹೊರಬರಲು ತವಕಿಸುತ್ತಿದ್ದ ಕಣ್ಣಿನ ಬಿಂದು ಕೆನ್ನೆಯ ಮೇಲೆ ಇಳಿದವು. ಇಳಿಯುತ್ತಿದ್ದ ಕಣ್ಣೀರನ್ನು ತೊಡೆದುಕೊಂಡವನು ಧೈರ್ಯ ಮಾಡಿ ತಂದೆ ಎದುರಿಗೆ ನಿಂತು, ಎರಡು ಕಣ್ಣಲ್ಲಿ ನಿನಗೆ ಯಾವುದು ಮುಖ್ಯ ಎಂದು ಕೇಳ್ತಿದ್ದೀರಾ ಇರಲಿ ಅಪ್ಪ, ನಿಮಗೆ ನಾನೊಬ್ಬನೇ ಮಗ. ಈ ಮನೆಗೆ ಬರುವ ಸೊಸೆ ನಿಮ್ಮನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುವ ಆಸೆಯಿಂದಲೇ ನಾನು ಸಾಕ್ಷಿ ಅವರನ್ನು ಆಯ್ಕೆ ಮಾಡಿದ್ದು. ಅವರು ತುಂಬಾ ಒಳ್ಳೆಯ ಹುಡುಗಿ ಅಪ್ಪ, ಮುಗ್ಧೆ ಕೂಡ. ನಿಮಗೆ ಇನ್ನೊಂದು ವಿಷಯ ಗೊತ್ತಿಲ್ಲ ಅಪ್ಪ. ಅವರ ವಿಷಯ ತಿಳಿದ ಮೇಲೂ ಕೂಡ ನಾನು ನಿಮ್ಮನ್ನು ಮದುವೆಯಾಗುತ್ತೇನೆ ಎಂದು ಹೇಳಿದ್ದಕ್ಕೆ ಅವರು ಸುತಾರಾಮ್ ಒಪ್ಪಲಿಲ್ಲ. ಆದ್ರೆ ನಾನು ಮದುವೆ ಆದ್ರೆ ನಿಮ್ಮನ್ನೇ ಆಗುವುದು ಎಂದು ಹೇಳಿ ಬಂದಿದ್ದೇನೆ. ಈಗ ನೀವು ಈ ರೀತಿ ಹೇಳುತ್ತಿದ್ದೀರಾ, ಮುಂದೆ ಏನು ಮಾಡುವುದು ಎಂದು ನಿಜ ಗೊತ್ತಿಲ್ಲಪ್ಪ. ನನ್ನಿಂದ ಯಾವ ನಿರ್ಧಾರವನ್ನು ಮಾಡಲು ಆಗುವುದಿಲ್ಲ. ಆದ್ರೂ ನಾನು ನಿಮಗಿಂತ ಚಿಕ್ಕವನಾದ್ರೂ ಒಂದೇ ಒಂದು ಮಾತು ಹೇಳ್ತೀನಿ ಅಪ್ಪ. ಸಾಕ್ಷಿ ಅವರ ಜಾಗದಲ್ಲಿ ನಿಮ್ಮ ಮಗಳು ಇದ್ದಿದ್ರೆ ಏನು ಮಾಡ್ತಿದ್ರಿ? ಹೀಗೆ ಮದುವೆಯಾಗಲು ಎಲ್ಲರೂ ಹಿಂದೆ ಸರಿದಾಗ ನಿಮ್ಮ ಮಗಳ ಬದುಕನ್ನು ನೆನೆದು ನೀವೆಷ್ಟು ನೋವು ಪಡುತ್ತಿದ್ರಿ. ಅವರು ಬೇರೆ ಮನೆಯ ಹೆಣ್ಣು ಮಕ್ಕಳು ಎಂದು ಯೋಚಿಸುವ ಬದಲು ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಎಂದು ಚಿಂತಿಸಿ, ಆಗ ನಿಮಗೆ ಅರಿವಾಗುತ್ತದೆ ಎಂದವನು ಅಲ್ಲಿ ನಿಲ್ಲದೆ ಹೊರಟಿದ್ದನು. ಮಗನ ಮಾತು ಕೇಳಿದ ಗುರುರಾಜ್ ಅವರು ಕುಸಿದು ಕುಳಿತರು. ಯೋಚನೆ ಮಾಡಲಾರದಷ್ಟು ಶೂನ್ಯವಾದರು. ಸಾಕ್ಷಿಯ ಜಾಗದಲ್ಲಿ ನಿಮ್ಮ ಮಗಳನ್ನು ಕಲ್ಪಿಸಿಕೊಳ್ಳಿ ಎಂದು ಹೇಳಿದ ಮಾತನ್ನು ಅವರಿಂದ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವರ ಎದೆ ಸಣ್ಣದಾಗಿ ನೋಯಲು ಶುರುವಾಯಿತು. ಮುಖವೆಲ್ಲ ಬೆವರಿನಿಂದ ತೋಯುತ್ತಿತ್ತು. ಇಡೀ ಶರೀರವೇ ನಡುಗಲಾರಂಭಿಸಿತು. ಕೋಣೆಗೆ ಹೋದ ಮಗನನ್ನು ಕೂಗಲು ಕೂಡ ಅವರ ಶಕ್ತಿ ಇರಲಿಲ್ಲ. ಬಾಯಿಯಲ್ಲಿ ಉಸಿರಾಡುತ್ತಾ ಜೋರಾಗಿ ಉಸಿರೆಳೆದುಕೊಂಡು ಒಂದು ಕೈಯಲ್ಲಿ ಎದೆ ನೀವಿಕೊಂಡು ತಮಗೆ ತಾವೇ ಸಮಾಧಾನ ಮಾಡಿಕೊಂಡವರು ನಿಧಾನವಾಗಿ ಮೇಲೆದ್ದು ಕಾಲುಗಳನ್ನು ಎಳೆದುಕೊಂಡು ಅಡಿಗೆ ಮನೆಗೆ ಹೋಗಿ ನೀರು ಕುಡಿದು ಬಂದು ಸೋಫಾ ಮೇಲೆ ಕುಳಿತು 10 ನಿಮಿಷ ಸುಧಾರಿಸಿಕೊಂಡರು. ನವ್ಯ, ಆಸ್ತಿಯ ಬಗ್ಗೆ ನಿಮ್ಮಮ್ಮನ ಜೊತೆ ಮಾತನಾಡು ಎಂದೆನಲ್ಲ, ಏನು ಮಾಡಿದೆ? ಇರುವ ಒಬ್ಬ ಮಗ ಕೂಡ ಇಲ್ಲ, ಈಗ ಇರುವುದು ನೀನೊಬ್ಬಳೇ ಮಗಳು. ಅಂಥದ್ರಲ್ಲಿ ನಿನಗೆ ಆಸ್ತಿ ಬರೆದು ಕೊಡಲು ಯಾಕಿಷ್ಟು ಮೀನಾಮೇಷ ಎಣಿಸುತ್ತಿದ್ದಾರೆ? ನಿಮ್ಮಪ್ಪನ ನಿನಗೆ ಆಸ್ತಿಯನ್ನು ಬರೆದುಕೊಡಲು ಹಿಂದೆ ಮುಂದೆ ನೋಡುವುದನ್ನು ನೋಡುತ್ತಿದ್ದರೆ ನೀನು ನಿಜವಾಗಿಯೂ ಅವರ ಮಗಳ ಎಂದು ನನಗೆ ಅನುಮಾನ ಬರುತ್ತಿದೆ ಎಂದನು ಕೋಪದಲ್ಲಿ.
7 ತಿಂಗಳಿಗೆ ಹುಟ್ಟಿದವರ ಹಾಗೆ ಆಡಬೇಡಿ. ನಾನು ಅವರ ಮಗಳಲ್ಲ ಅಂತ ನಿಮಗೆ ಯಾಕೆ ಡೌಟು? ನಿಮ್ಮಲ್ಲಿ ತಪ್ಪು ಇಟ್ಟುಕೊಂಡು ನನ್ನ ಮೇಲೆ ಹೀಗೆ ಕೂಗಾಡಿದ್ರೆ ಏನು ಪ್ರಯೋಜನ? ಅಳಿಯನಾಗಿ ಮಗನ ಸ್ಥಾನದಲ್ಲಿ ನಿಂತು ನೀವು ಅವರ ನಂಬಿಕೆ ಗಳಿಸಿದ್ದರೆ ಇಷ್ಟೊತ್ತಿಗೆ ಆಗಲೇ ಅವರು ಆಸ್ತಿಯನ್ನು ನಿಮ್ಮ ಹೆಸರಿಗೆ ಬರೆಯುತ್ತಿದ್ದರು. ಆದ್ರೆ ನೀವು ಒಂದೇ ಒಂದು ದಿನ ಅವರ ಯೋಗಕ್ಷೇಮ ವಿಚಾರಿಸದೆ ಅವರಿಗೂ ನಿಮಗೂ ಸಂಬಂಧ ಇಲ್ಲ ಎನ್ನುವಂತೆ ಇರುತ್ತೀರ. ಹಾಗಿದ್ದಾಗ ಯಾವ ನಂಬಿಕೆಯ ಮೇಲೆ ನಿಮಗೆ ಅವರು ಆಸ್ತಿಯನ್ನು ಬರೆದು ಕೊಡ್ತಾರೆ? ನಾನು ಕೂಡ ಆಸ್ತಿಯನ್ನು ಬರೆಸಿಕೊಳ್ಳಲು ಏನೇನೋ ಕಷ್ಟಪಡುತ್ತಿದ್ದೇನೆ. ನೀವು ಈ ರೀತಿ ಮಾತನಾಡಿ ಎಲ್ಲವನ್ನೂ ಹಾಳು ಮಾಡಬೇಡಿ. ಈಗ ನಮ್ಮ ದಾರಿ ಇನ್ನೂ ಸುಲಭವಾಗಿದೆ ಎಂದಳು. ಯಾವ ದಾರಿ? ಏನು ಸುಲಭವಾಗಿದೆ ಎಂದು ಮುಖ ಸಿಂಡರಿಸುತ್ತಲೇ ಕೇಳಿದನು. ಅಮ್ಮ ನಿನ್ನೆ ಕಾಲ್ ಮಾಡಿದಾಗ ಹೇಳಿದ್ರು, ಆ ಸಾಕ್ಷಿ ಇನ್ನೊಂದು ಮದುವೆಯಾಗಲು ಒಪ್ಪಿದ್ದಾಳಂತೆ. ಅವಳ ಮದುವೆ ಫಿಕ್ಸ್ ಆದ್ರೆ ಸಾಕು. ಈಗ ನಮಗೆ ಇರುವ ಅಡ್ಡಗೋಡೆ ಎಂದರೆ ಅವಳೊಬ್ಬಳೆ. ಮತ್ತೆ ಅವಳು ಸೊಸೆ ಎಂದುಕೊಂಡು ಮನೆಗೆ ಬಂದರೆ ಎಂದು ಅಪ್ಪ ನನಗೆ ಆಸ್ತಿ ಕೊಡುತ್ತಿಲ್ಲ. ಅವಳೊಬ್ಬಳು ಯಾರನ್ನಾದರೂ ಕಟ್ಟಿಕೊಂಡು ತೊಲಗಿದರೆ ಸಾಕು, ಅಪ್ಪನಿಗೂ ಆಸ್ತಿಯನ್ನು ನನಗೆ ಬರೆಯದೆ ಬೇರೆ ವಿಧಿಯಿಲ್ಲ. ಅಲ್ಲಿಯವರೆಗೂ ಬಾಯಿ ಮುಚ್ಚಿಕೊಂಡು ಸ್ವಲ್ಪ ಸಮಾಧಾನದಿಂದ ಇರಿ ಎಂದಳು. ಏನಂದೆ? ಆ ಸಾಕ್ಷಿ ಮದುವೆಯಾಗ್ತಾಳ? How funny. ನನಗೇನೋ ಇದರಲ್ಲಿ ನಂಬಿಕೆ ಬರ್ತಿಲ್ಲ. ಇಷ್ಟು ದಿನ ಮದುವೆ ಬೇಡ ಎನ್ನುತ್ತಿದ್ದವಳು ಈಗ ಅದು ಹೇಗೆ ಮದುವೆಯಾಗುತ್ತಿದ್ದಾಳೆ? ಅಷ್ಟಕ್ಕೂ ಆ ಗಂಡ ಸತ್ತವಳನ್ನು ಮದುವೆಯಾಗಲು ಯಾರು ಮುಂದೆ ಬರುತ್ತಾರೆ? ಇದಂತೂ ಆಗುವ ಮಾತಲ್ಲ ಬಿಡು ಎಂದನು ಅಸಡ್ಡೆಯಿಂದ. ಯಾಕೆ ಆಗಲ್ಲ? ಹೆಂಡತಿ ಬಿಟ್ಟವನೋ ಇಲ್ಲ ಹೆಂಡತಿ ಸತ್ತವನೋ ಅಥವಾ ಮಕ್ಕಳಿರುವ ಮುದುಕನೋ ಯಾರೋ ಒಬ್ರು ಅವಳ ಅಂದ ಚಂದ ನೋಡಿ ಮದುವೆ ಆಗ್ತಾರೆ ಎಂದು ಸಾಕ್ಷಿಯನ್ನು ಹೀಯಾಳಿಸುವ ರೀತಿಯಲ್ಲಿಯೇ ಹೇಳಿದಳು. ಈ ರೀತಿಯ ಬೇರೊಂದು ಹೆಣ್ಣನ್ನು ಹೀಯಾಳಿಸುವ ಮೊದಲು ಅವಳು ಕೂಡ ತನ್ನಂತೆಯೇ ಹೆಣ್ಣು, ಅವಳಿಗೂ ಒಂದು ಮನಸ್ಸಿದೆ ಎಂದು ಯೋಚಿಸುವವರು ಬಹಳ ವಿರಳ. ಸಾಕ್ಷಿ ಮದುವೆಯಾಗುತ್ತಿದ್ದಾಳೆ ಎಂದು ಕೇಳುತ್ತಿದ್ದ ಹಾಗೆ ನವ್ಯಾಳ ಗಂಡ ಇನ್ನು ಆಸ್ತಿ ಕೈತಪ್ಪಿ ಹೋಗುವುದಿಲ್ಲ, ತಮ್ಮ ಕೈ ಸೇರುತ್ತದೆ ಎಂದು ಸಮಾಧಾನಗೊಂಡನು. ಮಗನ ಮಾತಿನಿಂದ ನೊಂದು ಹೋಗಿದ್ದವರು ನಾಮಕಾವಸ್ಥೆಗೆ ಸ್ವಲ್ಪ ತಿಂದು ಮಗ್ಗಲು ಕೊಡಲು ಬಂದರೆ ನಿದ್ರಾದೇವಿ ಗುರುರಾಜ್ ಅವರನ್ನು ದೂರ ತಳ್ಳಿದಳು. ಮಲಗಲು ಎಷ್ಟೇ ಕಣ್ಣು ಮುಚ್ಚಿದರೂ ಸಹ ನಿದ್ರೆ ಅವರ ಹತ್ತಿರವೂ ಸುಳಿಯಲಿಲ್ಲ. ಒಂದೆಡೆ ಈ ಸಮಾಜದಲ್ಲಿ ಇಷ್ಟು ವರ್ಷ ಕಾಪಾಡಿಕೊಂಡು ಬಂದಂತಹ ಮರ್ಯಾದೆ ಮತ್ತು ಇನ್ನು ಈ ಯಾವ ವಿಷಯವನ್ನೇ ತಿಳಿಯದ ಹೆಂಡತಿ, ಇನ್ನೊಂದೆಡೆ ಮಗ. ಈಗ ಅವರು ಇಬ್ಬದಿಗೆ ಸಿಲುಕಿದರು. ಯಾವ ಒಂದು ಸರಿಯಾದ ನಿರ್ಧಾರ ಮಾಡಲು ಆಗದೆ ಒದ್ದಾಡುತ್ತಿತ್ತು ಅವರ ಮನ. ಮಗ ಆ ರೀತಿ ಮಾತನಾಡಿದಾಗಿನಿಂದ ಒಂದೇ ಸಮ ಯೋಚನೆ ಮಾಡಿ ಎಲ್ಲಾ ಒತ್ತಡವನ್ನು ತನ್ನ ಮೇಲೆಯೇ ಹಾಕಿಕೊಂಡಿದ್ದರು. ಯಾವ ರೀತಿಯಿಂದ ಯೋಚಿಸಿದರೂ ಕೂಡ ಸರಿಯಾಗಿ ಯೋಚಿಸಲು ಆಗುತ್ತಿರಲಿಲ್ಲ. ಅದೇ ಒತ್ತಡದಿಂದ ಸಂಜೆ ಸಣ್ಣದಾಗಿ ಬಂದಿದ್ದ ಎದೆನೋವು ಈಗ ಹೆಚ್ಚಾಯಿತು. ಮಲಗಿದ್ದವರಿಗೆ ಉಸಿರಾಡಲು ಕೂಡ ಕಷ್ಟವಾಯಿತು. ಎದೆ ಹಿಡಿದು ಉಸಿರಾಡಲು ಆಗದೆ ಒದ್ದಾಡತೊಡಗಿದರು. ಗಂಡನ ಒದ್ದಾಟದ ಅರಿವಾದಾಗ ಸಮೀಪದಲ್ಲಿಯೇ ಮಲಗಿದ್ದ ವೈದೇಹಿಯವರು ಎದ್ದು ಕೋಣೆಯ ಕರೆಂಟ್ ಹಾಕಿ ನೋಡಿದರೆ ಗಂಡನ ಸ್ಥಿತಿಯನ್ನು ನೋಡಿ ಇವರ ಎದೆ ಒಡೆಯಿತು.
ರೀ, ಏನಾಯ್ತು, ಯಾಕೆ ಹೀಗೆ ಒದ್ದಾಡುತ್ತಿದ್ದೀರಾ ಎಂದು ಇದ್ದ ಬದ್ದ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿ ಗಂಡನನ್ನು ಮಾತನಾಡಿಸಿದರು. ಹೆಂಡತಿಯ ಮಾತಿಗೆ ಅವರಿಗೆ ಉತ್ತರಿಸಲು ಸಾಧ್ಯವಾಗದೆ ಕೈ ಸನ್ನೆಯಲ್ಲಿಯೇ ಎದೆನೋವು ಎಂದು ತೋರಿಸಿದರು. ಗಂಡನ ಸ್ಥಿತಿಯನ್ನು ನೋಡಿ ಇವರಿಗೆ ಕೈಕಾಲುಗಳೇ ಆಡಲಿಲ್ಲ. ಅದಾಗಲೇ ಕಣ್ಣಿನಿಂದ ನೀರು ಧಾರಾಕಾರವಾಗಿ ಇಳಿಯಲು ಶುರುವಾದವು. ಓಡಿ ಹೋಗಿ ಮಗನನ್ನು ಕರೆಯೋಣ ಎಂದರೂ ಕೂಡ ಅವರ ಕೈಕಾಲುಗಳಲ್ಲಿ ಶಕ್ತಿ ಅದಾಗಲೇ ಕುಂದಿ ಹೋದಂತಾಯಿತು. ಹೇಗೋ ಧೈರ್ಯ ತಂದುಕೊಂಡು ಮಗನ ಕೋಣೆಯತ್ತ ಓಡಿದವರು ಅನುರಾಗ್ ಕೋಣೆಯ ಬಾಗಿಲು ಹಾಕಿರದೆ ಇದ್ದಿದ್ದರಿಂದ ಸೀದಾ ಒಳನುಗ್ಗಿ ಒಂದೇ ಸಮ ಅವನನ್ನು ಅಲ್ಲಾಡಿಸುತ್ತಾ ಅನು ಏಳೋ ಮೇಲೆ ಎಂದು ಕೂಗಿದರು. ಅದಾಗಲೇ ಗಾಢ ನಿದ್ರೆಯಲ್ಲಿದ್ದವನು ತಾಯಿಯ ಕೂಗಿಗೆ ಧಡಕ್ಕನೆ ಎದ್ದು ಅಮ್ಮ ಏನಾಯ್ತು ಎಂದು ಗಾಬರಿಯಲ್ಲಿಯೇ ಕೇಳಿದನು. ಅಲ್ಲಿ ನಿಮ್ಮ ಅಪ್ಪ ಎಂದು ಮುಂದೆ ಹೇಳಲು ಅವರಿಗೆ ಬಾಯಿ ಬರಲಿಲ್ಲ. ತಾಯಿಯ ಸ್ಥಿತಿಯನ್ನು ಅಂದಾಜಿಸಿದವನು ಹೊದ್ದಿದ್ದ ರಗ್ ತೆಗೆದು ಎಸೆದು ತಂದೆಯ ಕೋಣೆಯ ಕಡೆ ಓಡಿದನು. ಮುಂದುವರಿಯುವುದು. ಧನ್ಯವಾದಗಳು.